ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Current affairs ಅಂದರೆ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಮುಂದೆ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ಇದು ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಳ್ಳೊಳ್ಳೆ ಪ್ರಶ್ನೆಗಳು ಈ ಈ ಒಂದು ವಿಡಿಯೋದಲ್ಲಿ ಒಳಗೊಂಡಿರುತ್ತೆ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ನೋವು ರಹಿತ ಚುಚ್ಚುಮದ್ದುಗಳಿಗಾಗಿ ಸೂಜಿ ಮುಕ್ತ ಆಘಾತ ಸಿರಿಂಜ್ಗಳನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ ಅಂತ. ಸೊ ಸೂಜಿ ಮುಕ್ತ ಆಘಾತ ಸಿರಿಂಜ್ಗಳನ್ನು ಯಾವ ಸಂಸ್ಥೆ ಡೆವಲಪ್ ಮಾಡಿದೆ ಅಂತಂದರೆ, ನೋವು ರಹಿತ, ಇವಾಗ ಇಂಜೆಕ್ಷನ್ ಮಾಡಬೇಕಾದ್ರೆ ನಮಗೆ ನೋವಾಗುತ್ತಲ್ವ, ಸೊ ಇಲ್ಲೇ ಏನು ನೋವು ರಹಿತ ಚುಚ್ಚುಮದ್ದು ಅಂದರೆ ಇಂಜೆಕ್ಟ್ ಮಾಡಿದ್ರು ಕೂಡ ನಮಗೆ ನೋವಾಗದೇ ರೀತಿಯ ನೋವಾಗದೇ ಇರುವಂತಹ ರೀತಿಯಲ್ಲಿ ಯಾವ ಸಂಸ್ಥೆ ಇದನ್ನು ಸೂಜಿ ಮುಕ್ತ ಆಘಾತ ಸಿರಿಂಜ್ಗಳನ್ನು ಡೆವಲಪ್ ಮಾಡಿದೆ ಅಂತ ಹೇಳ್ಬಿಟ್ಟು. ಆಪ್ಷನ್ ಎ ನೋಡಿ I I T Hyderabad, option B I I T Delhi, option C I I T Bombay, option D I I T Madras ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಇದಕ್ಕೆ? ಆಪ್ಷನ್ ಸಿ ಏನಿದೆ I I T Bombay ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಸೊ ಸೂಜಿ ಮುಕ್ತ ಆಘಾತ ಸಿರಿಂಜ್ಗಳನ್ನು I I T Bombay ಈ ಒಂದು ಸಂಸ್ಥೆ ಅಭಿವೃದ್ಧಿಪಡಿಸಿರುವಂಥದ್ದು. ಎರಡನೇ ಪ್ರಶ್ನೆ ನೋಡಿ, ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ನ ಹೊಸ ಡೈರೆಕ್ಟರ್ ಜನರಲ್ ಆಗಿ ಯಾರು ನೇಮಕಗೊಂಡಿದ್ದಾರೆ? C R P F, Central Reserve Police Force ಅಂತ ಏನು ಹೇಳ್ತೀವಲ್ಲ, ಸೊ ಹೊಸ ಡೈರೆಕ್ಟರ್ ಜನರಲ್ ಆಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. Option A A P Maheshwari, option B Prakash Mishra, option C O P Singh, option D Vitul Kumar ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ, ಯಾರು ಡೈರೆಕ್ಟರ್ ಜನರಲ್ ಆಗಿ ನೇಮಕಗೊಂಡಿದ್ದಾರೆ ಸಿ ಆರ್ ಪಿ ಎಫ್ನ ಅಂತ ಹೇಳಿದ್ರೆ ಆಪ್ಷನ್ ಡಿ ವಿತುಲ್ ಕುಮಾರ್ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ವಿತುಲ್ ಕುಮಾರ್ ಅವರು ಡೈರೆಕ್ಟರ್ ಹೊಸ ಡೈರೆಕ್ಟರ್ ಜನರಲ್ ಆಗಿ ನೇಮಕಗೊಂಡಿದ್ದಾರೆ ಸಿ ಆರ್ ಪಿ ಆರ್ ಎಫ್ನ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ತಮು ಲೋಸರ್ ಹಬ್ಬವನ್ನ ಯಾವ ದೇಶದಲ್ಲಿ ಆಚರಿಸಲಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ತಮು ಲೋಸರ್ ಅನ್ನುವಂತಹ ಒಂದು ಫೆಸ್ಟಿವಲ್ ಇದನ್ನ ಯಾವ ದೇಶದಲ್ಲಿ ಆಚರಣೆ ಮಾಡ್ತಾರೆ ಅಂತ. Option A Nepal, option B Bhutan, option C Myanmar, option D Sri Lanka. ಏನಿರ್ಬೋದು ಆನ್ಸರ್ ಹಾಗಾದ್ರೆ, ಯಾವ ದೇಶದಲ್ಲಿ ಈ ಒಂದು ತಮು ಲೋಸರ್ ಹಬ್ಬವನ್ನು ಆಚರಣೆ ಮಾಡ್ತಾರೆ? ಆಪ್ಷನ್ ಎ ನೇಪಾಳ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ನೋಡಿ, ಹಣಕಾಸು ಸ್ಥಿರತೆ ವರದಿಯನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ ಅಂದ್ರೆ ಎಫ್ ಎಸ್ ಆರ್, ಇದನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿರುವಂತದ್ದು ಅಂತ ಹೇಳ್ಬಿಟ್ಟು. Option A Reserve Bank of India ಅಂದ್ರೆ R B I, option B SEBI Security ಮತ್ತು Exchange Board of India, option C NITI Aayog, option D ಹಣಕಾಸು ಸಚಿವಾಲಯ. ಸೊ ಯಾವ ಸಂಸ್ಥೆ ಈ ಒಂದು ಎಫ್ ಎಸ್ ಆರ್ನ ಬಿಡುಗಡೆ ಮಾಡಿದೆ ಅಂತ ಹೇಳಿದ್ರೆ option A Reserve Bank of India ಅಂದ್ರೆ ಆರ್ ಬಿ ಐ ಅಂತ ಏನು ಹೇಳ್ತೀವಲ್ವಾ, ಸೊ ಇದು ಈ ಒಂದು ವರದಿಯನ್ನ ಬಿಡುಗಡೆ ಮಾಡಿರೋ ಅಂಥದ್ದು.
ನೆಕ್ಸ್ಟ್ ಐದನೇ ಪ್ರಶ್ನೆ, ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ಬನ್ಸ್ವಾರ, ಪಾಲಿ ಮತ್ತು ಸೀಕರ್ ಎಂಬ ಮೂರು ವಿಭಾಗಗಳನ್ನು ವಿಸರ್ಜಿಸಿತು ಅಂತ ಕೇಳಿದ್ದಾರೆ. ಸೊ ಯಾವ ರಾಜ್ಯ ಸರ್ಕಾರ ಈ ಒಂದು ಮೂರು ವಿಭಾಗಗಳನ್ನು ವಿಭಜ ವಿಸರ್ಜಿಸಿತು ಅಂತ ಹೇಳ್ಬಿಟ್ಟು ಕೇಳಿರುವಂಥದ್ದು. Option A Gujarat, option B Uttar Pradesh, option C Rajasthan, option D Bihar ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಸಿ ರಾಜಸ್ಥಾನ ಅನ್ನೋದಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಆರನೇ ಪ್ರಶ್ನೆ ನೋಡಿ, ಸುದ್ದಿಯಲ್ಲಿ ಕಂಡುಬರುವ ಡೆನ್ಮಾರ್ಕ್ ಸ್ಟ್ರೀಟ್ ಕ್ಯಾಟರಾಕ್ಟ್ ಗ್ರೀನ್ಲ್ಯಾಂಡ್ ಮತ್ತೆ ಯಾವ ದೇಶದ ನಡುವೆ ಇದೆ ಅಂತ ಹೇಳ್ಬಿಟ್ಟು. ಸೊ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿರತಕ್ಕಂತಹ ಈ ಒಂದು ಡೆನ್ಮಾರ್ಕ್ ಸ್ಟ್ರೀಟ್ ಕ್ಯಾಟರಾಕ್ಟ್ ಎರಡು ದೇಶಗಳ ಮಧ್ಯೆ ಇದೆ. ಸೊ ಒಂದು ಗ್ರೀನ್ಲ್ಯಾಂಡ್, ಮತ್ತೊಂದು ಯಾವ ದೇಶ ಅಂತ ಕೇಳಿರೋದು. Option A Finland, option B Iceland, option C Sweden, option D Norway ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಕಿದ್ರೆ ಮತ್ತೊಂದು ದೇಶ ಯಾವುದು? ಗ್ರೀನ್ಲ್ಯಾಂಡ್ ಜೊತೆಗೆ ಇರ್ತಕ್ಕಂತಹ ಮತ್ತೊಂದು ದೇಶ ಆಪ್ಷನ್ ಬಿ ಐಸ್ಲ್ಯಾಂಡ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, C P G R A M S ವೇದಿಕೆಯು ಯಾವ ಇಲಾಖೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ? ಸಿ ಪಿ ಗ್ರಾಮ್ಸ್ ಈ ಒಂದು ವೇದಿಕೆ ಯಾವ ಇಲಾಖೆ ಕೆಳಗಡೆ ಕಾರ್ಯನಿರ್ವಹಣೆ ಮಾಡುವಂಥದ್ದು ಅಂತ ಹೇಳಿ. ಆಪ್ಷನ್ ಎ ಆರ್ಥಿಕ ವ್ಯವಹಾರಗಳ ಇಲಾಖೆ, ಆಪ್ಷನ್ ಬಿ ಆಡಳಿತ ಸುಧಾರಣೆಗಳು ಮತ್ತು ಸಾರ್ವಜನಿಕ ಕುಂದುಕೊರತೆಗಳ ಇಲಾಖೆ, ಆಪ್ಷನ್ ಸಿ ವಾಣಿಜ್ಯ ಇಲಾಖೆ, ಆಪ್ಷನ್ ಡಿ ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ಅಂತ ಇದೆ. ಸೊ ಸರಿಯಾದ ಆನ್ಸರ್ ಏನಪ್ಪ ಹಾಗಾದ್ರೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಆಡಳಿತ ಸುಧಾರಣೆಗಳು ಮತ್ತು ಸಾರ್ವಜನಿಕ ಕುಂದುಕೊರತೆಗಳ ಇಲಾಖೆ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಇತ್ತೀಚೆಗೆ ಯುನೆಸ್ಕೋದ ರಾಷ್ಟ್ರೀಯ ಇನ್ವೆಂಟರಿ ಆಫ್ ಇಂಟ್ಯಾಂಜಿಬಲ್ ಕಲ್ಚರಲ್ ಹೆರಿಟೇಜ್ನಲ್ಲಿ ಯಾವ ಸಾಂಪ್ರದಾಯಿಕ ಬೋಸ್ನಿಯನ್ನ ಬೋಸ್ನಿಯನ್ ಹಾಡನ್ನು ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ. Option A Sevdalinka, option B Ottoman melody, option C Kalinka, option D Erakina ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಎ ಸೆವ್ಡಾಲಿಂಕಾ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಯುನೆಸ್ಕೋದ ರಾಷ್ಟ್ರೀಯ ಇನ್ವೆಂಟರಿ ಆಫ್ ಇಂಟ್ಯಾಂಜಿಬಲ್ ಕಲ್ಚರಲ್ ಹೆರಿಟೇಜ್ನಲ್ಲಿ ಈ ಒಂದು ಸಾಂಪ್ರದಾಯಿಕ ಹಾಡನ್ನ ಸೇರಿಸಿರುವಂಥದ್ದು, ಸಾಂಪ್ರದಾಯಿಕ ಬೋಸ್ನಿಯನ್ ಹಾಡಂತ ಹೇಳಿ ಕರಿತೀವಿ. ಸೆವ್ಡಾಲಿಂಕಾ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಭಾರತದ ಮೊದಲ ಗಾಜಿನ ಸೇತುವೆಯನ್ನು ಎಲ್ಲಿ ಉದ್ಘಾಟಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಭಾರತದ ಮೊದಲ ಗಾಜಿನ ಸೇತುವೆ ಎಲ್ಲಿದೆ, ಎಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಅಂತ. Option A Kochi Kerala, option B Visakhapatnam Andhra Pradesh, option C Kanyakumari Tamil Nadu, option D Porbandar Gujarat. ಎಲ್ಲಿರ್ಬೋದು ಹಾಗಾದ್ರೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಆಪ್ಷನ್ ಸಿ ಕನ್ಯಾಕುಮಾರಿ ತಮಿಳುನಾಡು ಅನ್ನೋದು ಸರಿಯಾದ ಉತ್ತರ. ಭಾರತದ ಮೊದಲ ಗಾಜಿನ ಸೇತುವೆಯನ್ನ ಕನ್ಯಾಕುಮಾರಿಯಲ್ಲಿ ಉದ್ಘಾಟನೆ ಮಾಡಿರುವಂಥದ್ದು. ಸೊ ಕನ್ಯಾಕುಮಾರ ಕನ್ಯಾಕುಮಾರಿ ತಮಿಳುನಾಡಿನಲ್ಲಿ ಇರುವಂಥದ್ದು.
ಹತ್ತನೇ ಪ್ರಶ್ನೆ, ಸುದ್ದಿಯಲ್ಲಿ ಕಂಡುಬಂದ ಮೀರ್ ಕ್ಯಾಟ್ ರೇಡಿಯೋ ಟೆಲಿಸ್ಕೋಪ್ ಯಾವ ದೇಶದಲ್ಲಿದೆ ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಮೀರ್ ಕ್ಯಾಟ್ ರೇಡಿಯೋ ಟೆಲಿಸ್ಕೋಪ್ ಯಾವ ದೇಶದಲ್ಲಿ ಇರೋ ಅಂಥದ್ದು ಅಂತ. Option A Australia, option B Russia, option C Dakshina Africa, option D China ಅಂತ ಇದೆ. ಸೊ ಯಾವ ದೇಶದಲ್ಲಿದೆ ಹಾಗಾದ್ರೆ ಮೀರ್ ಕ್ಯಾಟ್ ರೇಡಿಯೋ ಟೆಲಿಸ್ಕೋಪ್ ಅನ್ನೋದು? ಆಪ್ಷನ್ ಸಿ ದಕ್ಷಿಣ ಆಫ್ರಿಕಾ ಸರಿಯಾದ ಆನ್ಸರ್ ಆಗಿರುತ್ತೆ. ದಕ್ಷಿಣ ಆಫ್ರಿಕಾದಲ್ಲಿ ಈ ಒಂದು ಟೆಲಿಸ್ಕೋಪ್ ಇರೋವಂಥದ್ದು. ಹನ್ನೊಂದನೇ ಪ್ರಶ್ನೆ, ಗೋಬರ್ಧನ್ ಪೋರ್ಟಲ್ನ ಪ್ರಾಥಮಿಕ ಉದ್ದೇಶ ಏನು ಅಂತಕ್ಕಂಥದ್ದು ಪ್ರಶ್ನೆ ಆಗಿದೆ. ಸೊ ಇಲ್ಲಿ ಗೋಬರ್ಧನ್ ಅಂತಕ್ಕಂಥದ್ದು ಒಂದು ವೆಬ್ಸೈಟ್ ಆಗಿರುತ್ತೆ. ಸೊ ಇದರ ಒಂದು ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ನೋಡಿ, ಫಸ್ಟ್ ಆಪ್ಷನ್ಸ್ಗಳನ್ನ ನೋಡಿ ಇಲ್ಲಿ. ಆಪ್ಷನ್ ಎ ಸೌರಶಕ್ತಿ ವ್ಯವಸ್ಥೆಗಳನ್ನ ಉತ್ತೇಜಿಸಲು, ಆಪ್ಷನ್ ಬಿ ಭಾರತದಲ್ಲಿ ಜೈವಿಕ ಅನಿಲ ಸಂಕುಚಿತ ಜೈವಿಕ ಅನಿಲ ಸ್ಥಾವರಗಳ ಸೆಟಪ್ ಪ್ರಕ್ರಿಯೆಯನ್ನು ಸುಗಮಗೊಳಿಸಲು, ಆಪ್ಷನ್ ಸಿ ಗ್ರಾಮೀಣ ವಿದ್ಯುದೀಕರಣ ಯೋಜನೆಗಳನ್ನು ಸುಗಮಗೊಳಿಸಲು, ಆಪ್ಷನ್ ಸಿ ನೀರಾವರಿ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸಲು ಅಂತ ಇದೆ. ಸೊ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಆನ್ಸರ್ ಆಗಿರುತ್ತೆ. ಭಾರತದಲ್ಲಿ ಜೈವಿಕ ಅನಿಲ ಅಥವಾ ಸಂಕುಚಿತ ಜೈವಿಕ ಅನಿಲಗಳ ಸ್ಥಾವರಗಳ ಸೆಟಪ್ ಪ್ರಕ್ರಿಯೆಯನ್ನ ಸುಗಮಗೊಳಿಸೋದಕ್ಕೂ ಸುಗಮಗೊಳಿಸೋದು ಈ ಒಂದು ಗೋಬರ್ಧನ್ ಅಂತಕ್ಕಂತಹ ಒಂದು ಪೋರ್ಟಲ್ನ ಪ್ರಾಥಮಿಕ ಉದ್ದೇಶ ಆಗಿರುವಂಥದ್ದು. ಹನ್ನೆರಡನೇ ಪ್ರಶ್ನೆ, ಯಾವ ಕೇಂದ್ರ ಸಚಿವಾಲಯವು ಪೌಷ್ಟಿಕಾಂಶ ಆಧಾರಿತ ಸಬ್ಸಿಡಿ ಯೋಜನೆಗೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವಾಲಯ, ಆಪ್ಷನ್ ಬಿ ರಾಸಾಯನಿಕಗಳು ಮತ್ತು ರಸಗೊಬ್ಬರಗಳ ಸಚಿವಾಲಯ, ಆಪ್ಷನ್ ಸಿ ಕೃಷಿ ಸಚಿವಾಲಯ, ಆಪ್ಷನ್ ಡಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಯಾವ ಒಂದು ಕೇಂದ್ರ ಸಚಿವಾಲಯ ಪೌಷ್ಟಿಕಾಂಶ ಆಧಾರಿತ ಸಬ್ಸಿಡಿ ಯೋಜನೆಗೆ ರಿಲೇಟೆಡ್ ಆಗಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ರಾಸಾಯನಿಕ ಮತ್ತು ರಸಗೊಬ್ಬರಗಳ ಸಚಿವಾಲಯ ಅನ್ನೋದ್ರಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಹದಿಮೂರನೇ ಪ್ರಶ್ನೆ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ I N S Surat ಅಂದ್ರೆ ಏನು ಅಂತ ಕೇಳಿದ್ದಾರೆ. ಸೊ I N S Surat ಅಂದ್ರೆ ಏನು ಅಂತ. Option A fleet tanker, option B Kamorta class ಕಾರ್ವೆಟ್ಗಳು, option C ಪರಮಾಣು ಚಾಲಿತ ವಿಮಾನವಾಹಕ ನೌಕೆ, ಆಪ್ಷನ್ ಸಿ ಸ್ಟೆಲ್ತ್ ಡಿಸ್ಟ್ರಾಯರ್ ಅಂತ ಇದೆ. ಸೊ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದ್ರೆ? I N S Surat ಅಂತ ಹೇಳಿದ್ರೆ ಏನು? ಆಪ್ಷನ್ ಡಿ ಸ್ಟೆಲ್ತ್ ಡಿಸ್ಟ್ರಾಯರ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಸ್ಕ್ರಬ್ ಟೈಫಸ್ ಯಾವ ಏಜೆಂಟಿನಿಂದ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ಸ್ಕ್ರಬ್ ಟೈಫಸ್ ಅಂತಕ್ಕಂಥದ್ದು ಯಾವ ಏಜೆಂಟಿನಿಂದ ಉಂಟಾಗುತ್ತೆ ಅಂತ ಹೇಳ್ಬಿಟ್ಟು option A virus, option B fungus, option C bacteria, option D protozoa ಅಂತ ಇದೆ. ಸೊ ಇದು ಯಾವ್ದ್ರಿಂದ ಬರುತ್ತೆ ಸ್ಕ್ರಬ್ ಟೈಫಸ್ ಅಂತ ಹೇಳಿದ್ರೆ ಆಪ್ಷನ್ ಸಿ ಬ್ಯಾಕ್ಟೀರಿಯಾ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗುತ್ತೆ.
ಹದಿನೈದನೇ ಪ್ರಶ್ನೆ, ಇತ್ತೀಚೆಗೆ ಯಾವ ಸಚಿವಾಲಯವು U D I S E plus ವರದಿಯನ್ನು ಬಿಡುಗಡೆ ಮಾಡಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಹಣಕಾಸು ಸಚಿವಾಲಯ, ಆಪ್ಷನ್ ಬಿ ಸಂಸ್ಕೃತಿ ಸಚಿವಾಲಯ, ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ, ಆಪ್ಷನ್ ಡಿ ನಗರಾಭಿವೃದ್ಧಿ ಸಚಿವಾಲಯ ಅಂತಕ್ಕಂಥದ್ದು. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಅದಕ್ಕೆ? U D I S E plus ಈ ಒಂದು ವರದಿಯನ್ನು ಯಾವ ಸಚಿವಾಲಯ ಬಿಡುಗಡೆ ಮಾಡಿದೆ ಮಾಡಿರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಶಿಕ್ಷಣ ಸಚಿವಾಲಯ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪ್ರಮುಖ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.